ಈ ಒಂದು ನೇಹಾ ಒಂದು ಕೊಲೆಯ ಪ್ರಕರಣದ ಕುರಿತು ಇವತ್ತೊಂದು ಪ್ರೆಸ್ ಮೀಟ್ ಮಾಡಲಾಯಿತು. ನೇಹಾ ಕೊಲೆ ನಮಗೆ ಅತ್ಯಂತ ಆಘಾತಿಕ ಆಘಾತಕಾರಿ ಆಗಿದೆ. ಯಾಕಂದರೆ ಒಂದು ಕಾಲೇಜಿನ ಮಗಳು ಕಾಲೇಜ್ಗೆ ಹೋಗಿ ಮನೆಗೆ ಬರ್ತಾಳ ಅನ್ನೋ ಒಂದು ಧೈರ್ಯ ಇರ್ಲಾರ್ದಂಗೆ ತಾಯಂದಿರಿಗೆಲ್ಲರಿಗೆ ಆಗಿಬಿಟ್ಟಿದೆ. ಈಗ ಈ ಒಂದು ಕೊಲೆ ಪ್ರಕರಣದಿಂದ ಎಲ್ಲ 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 ಕಡೆ ಎಲ್ಲ ಕಡೆ ಅಂದರೆ ಎಲ್ಲ ಹೆಣ್ಮಕ್ಳಿಗೆ ಏನಾಗ್ಬಿಟ್ಟಿದೆ, ನಮ್ಮ ಮಕ್ಕಳು ನಮಗೆ ಸುರಕ್ಷಿತವಾಗಿ ಬರ್ತಾರಿಲ್ಲಪ್ಪ, ಹ್ಯಾಂಗೆ ಮುಂದಿಂದು ಏನಾಗ್ತಾ ಇದೆ, ಯಾರಾದರೂ ಏನಾದರೂ ಕೇಳಿದ್ರೆ ಏನಾದರೂ ಬೇಕಾಬಿಟ್ಟಿ ಮಾತಾಡ್ತಾರೆ. ಅಲ್ಲಿಯ ಒಂದು ಕಾಂಗ್ರೆಸ್ ಕಾರ್ಪೊರೇಟರ್ ಮಗಳವಳು, ಅವಳೇನು ಬೇರೆ ಯಾರೂ ಅಲ್ಲ. ಈಗ ನಮ್ಮ ಕಾಂಗ್ರೆಸ್ ಸರ್ಕಾರ ನಮ್ಮ ಜಾರಿಯಲ್ಲಿದೆ. ಜಾರಿಯಲ್ಲಿದ್ದು ಆ ಒಂದು ಕಾರ್ಪೊರೇಟರ್ ಮಗಳಿಗೆ ನಮ್ಮ ಸಿ ಎಮ್ ಅವ್ರು ಮಾತಾಡ್ತಾರೆ, ಏ ಅದೇನು ಬಿಡು, ಅದು ಒಂದು ಬೇಕಾಬಿಟ್ಟಿ ಮಾತು, ಏ ಅವ್ರದ್ದು ಪರ್ಸ್ನಲ್ ವಿಷಯ ಅಂಥೇಳಿ. ಎಷ್ಟು ಮಟ್ಟಿಗೆ ಚೆನ್ನಾಗಿದೆ ಸ್ವಾಮಿ ಇದು ನೀವು ಮಾತಾಡೋದು. ಹೋರಾಟ ನಿಲ್ಲಿಸಿಲ್ಲ ನಾವು, ಘಟನೆ ಆದಾಗೆ ಬರ್ತೀವಿ ಅಂತ ನಾವಿಲ್ಲ. ನೀವು ನಾವು ಯಾವ ಹೋರಾಟ ನಿಲ್ಲಿಸಿಲ್ಲ, ಯಾವುದು ಹೋರಾಟ ನಾವು ಹೆಣ್ಮಕ್ಳ ಪರವಾಗಿದ್ರೆ ನಾವು ಎಲ್ಲಿನೂ ಇದ್ದೇವೆ, ಇಲ್ಲ ಅಂತ ಇಲ್ಲ. ನೀವು ಹೇಳ್ತೀರಾ ನೀವು ಏನೋ ಇವಾಗೆ ನೀವು ಕಾಣಿಸ್ತಾ ಇದ್ದೀರಾ ಅಂತ. ಬೆತ್ತಲೆ ಒಂದು ಪ್ರಕರಣ ಆಯಿತು ಆ ಹೆಣ್ಮಗಳದ್ದು, ಅದು ಏನೂ ಮಾಡಲಿಲ್ಲ ಸರ್ಕಾರ, ಅದನ್ನೂ ಅಲ್ಲೇ ಮುಚ್ಚಾಕ್ಬಿಟ್ರು. ಒಂದು ಕಾಲೇಜಿನ ಹುಡುಗಿಯರ್ದು, ಉಡುಪಿಯಲ್ಲಿ ಕಾಲೇಜಿನ ಹುಡುಗಿಯರ್ದು ಇಶ್ಯೂ ಆಯಿತು, ಅದನ್ನೂ ಮುಚ್ಚಾಕ್ಬಿಟ್ರು, ಅದನ್ನು ಯಾವುದು ಕಾರ್ಯರೂಪಕ್ಕೆ ತರಲಿಲ್ಲ. ಒಂದು ನಮ್ಮ ಆಳಂದ ವಿಷಯದಲ್ಲಿ ಒಂದು ಹೆಣ್ಮಗಳು ಒಂದು ಅತ್ಯಾಚಾರ ವಿಷಯ ಬಂತು, ಅದನ್ನೂ ಅಲ್ಲೇ ಮುಚ್ಚಾಕ್ಬಿಟ್ರು. ಯಾಕೆ ನೀವು ಹಿಂಗೆ ಮಾಡ್ತಾ ಇದ್ದೀರಾ? ಏನು ಸುವ್ಯವಸ್ಥೆ ಇದೆ ಕಾನೂನಲ್ಲಿ? ಏನು ಮಾಡ್ತಾ ಇದ್ದಾರೆ ಪೊಲೀಸರು? ಪೊಲೀಸರು ಅಂದರೆ ಕಾನೂನು ಬಾಹಿರವಾಗಿದ್ದಾರಾ ಏನು? ಪ ಸರ್ಕಾರದ ಒಂದು ಕ ಕೆಲಸ ಮಾಡಬೇಕು ಅಂತ ಅಂದರು, ಇಲ್ಲ ಅಂತ ನಾನು ಅನ್ನಂಗಿಲ್ಲ. ಅಂದರೆ ಏನು ಹೆಣ್ಮಕ್ಳಿಗೆ ಹೆಂಗೆ ಬೇಕು ಹಂಗೆ ಬೇಕಾಬಿಟ್ಟಿ ಮಾಡ್ತಾರಾ ಇವರು? ಹೆಣ್ಮಕ್ಳು ಯಾವ ಥರ ಇದ್ರೂ ನಡೆಯುತ್ತಾ ಇವರಿಗೆ? ಯಾಕೆ ಸ್ವಾಮಿ ನೀವು ಹೆಣ್ಮಕ್ಳ ಮೇಲೆ ನೀವು ಅಧಿಕಾರ ಚಲಾಯಿಸ್ತೀರಾ? ಯಾಕೆ ಯಾರೂ ಸಿಗಲ್ವಾ ನಿಮಗೆ? ಹೆಣ್ಮಕ್ಳೇ ಬೇಕನಾ? ಯಾಕೆ ಇಷ್ಟ ಇದ್ದೀರಾ? ಇಷ್ಟು ಕ್ರೂರತನ ಎದಕ್ಕೆ ಮಾಡ್ರಿ? ಮಾಡಕ್ಕೆ ಬೇಡ ಅನ್ನಂಗಿಲ್ಲ, ಇಷ್ಟು ಕ್ರೂರತನ ಬೇಡ. ಎಲ್ಲನೂ ಹೆಣ್ಮಕ್ಳ ವಿಷಯದಾಗೆ ಯಾಕೆ ಮಾಡ್ತೀರಾ? ನಾವು ಹೆಣ್ಮಕ್ಳ ಪರವಾಗೇ ವಿಷಯ ಎತ್ತುತ್ತೀವಿ ಧ್ವನಿ, ನಾವು ಯಾವುದೂ ಬಿಟ್ಟಿಲ್ಲ, ಇಲ್ಲಿವರೆಗೂ ಯಾವುದೂ ಬಿಟ್ಟಿಲ್ಲ, ಯಾವ ವಿಷಯನೂ ನಾವು ಬಿಟ್ಟಿಲ್ಲ. ನಾವು ಹೆಣ್ಮಕ್ಳ ಪರವಾಗಿ ಪಕ್ಷ ಇರಲಿ ಪಕ್ಷ ಇಲ್ಲದೇ ಇರಲಿ, ನಾವು ಹೆಣ್ಮಕ್ಳ ಥರ ನಾವು ಹೆಣ್ಮಕ್ಳ ಪರವಾಗಿ ನಾವು ಯಾವಾಗಲೂ ನಾವು ಧ್ವನಿ ಎತ್ತುತ್ತಾನೆ ಇದ್ದೀವಿ. ಇಲ್ಲ ನಾವು ಹೋರಾಡ್ತಾ ಇರೋದು ನ್ಯಾಯ ಅನ್ಯಾಯ ಎಲ್ಲಿ ನಡೀತಾ ಇದೆ, ನ್ಯಾಯಕ್ಕಾಗಿಯೇ ಇಲ್ಲ ನಾವು ಹೋರಾಡ್ತಾ ಇರೋದು. ಆ ನ್ಯಾಯನೇ ಅವ್ರು ಕೊಡ್ತಾ ಇಲ್ವಲ್ಲ ಸರ್ಕಾರ, ಈಗ ಅದು ಇರೋದಲ್ಲ, ನ್ಯಾಯ ಕೊಡ್ತಾ ಇಲ್ವಲ್ಲ. ಆ ನ್ಯಾಯ ಕೊಡೋದು ನಾವು ಯಾರ್ದು ಕಣ್ಣೊರ್ಸೋಕ್ಕೆ ನಾವು ಹೋರಾಟ ಮಾಡ್ತಾ ಇಲ್ಲ. ನಮಗೆ ಮಹಿಳೆಯರ ಕುರಿತು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಮತ್ತೊಬ್ಬರು ಒಂದು ಏನೋ ಅಂತಾರೆ ಏನೋ ಆಡ್ತಾರೆ, ಅದು ಬೇಡ, ನಮಗೆ ಅದು ಬೇಕಾಗಿಲ್ಲ. ನಮಗೆ ಹೆಣ್ಮಕ್ಳಿಗೆ ನ್ಯಾಯ ಕೊಡಿ.
ಈ ವಿಷಯದಲ್ಲಿ ನಮಗೆ ನ್ಯಾಯ ಕೊಡಿ. ಯಾಕೆ ಒಂದು ಬೆಳಗಾವಿ ಇಶ್ಯೂ ಆಯಿತು, ಒಂದು ಹೆಣ್ಮಗಳು ಬೆ ಬೆತ್ತಲೆಯಿಂದ ಹೆಣ್ಮಗಳನ್ನ ಪ್ರದರ್ಶನ ಮಾಡಿದ್ರು. ಯಾಕೆ ಅಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಇದ್ರು, ಅವರು ಒಂದು ಹೆಣ್ಣಲ್ವಾ, ಅವರು ಒಂದು ಕಾಂಗ್ರೆಸ್ ಲೀಡ್ರ್ ಅಲ್ವಾ, ಅವ್ರು ಎಲ್ಲಿ ಧ್ವನಿ ಎತ್ತುತ್ತಾ ಇದ್ದಾರೆ ಹೇಳಿ ನನಗೆ? ಎಲ್ಲಿ ಧ್ವನಿ ಎತ್ತಾ ಇದ್ದಾರೆ? ಆ ಹೆಣ್ಮಗಳನ್ನ, ಆ ಹೆಣ್ಮಗಳ ಪ ಪರಿಸ್ಥಿತಿ ಏನಾಗಿದೆ ಅಲ್ಲಿ ಹೋಗಿ ಯಾರಾದರೂ ನೋಡಿದಾರಾ? ಯಾರಾದರೂ ಈ ಕಾಂಗ್ರೆಸ್ ಮಹಿಳೆಯರು ಯಾರಾದರೂ ಮಾತಾಡ್ಸಿದ್ದಾರಾ? ಘಟನೆ ಬಗ್ಗೆದಾಗ ನಾವು ಏನು ಹೇಳೋದಂದ್ರು, ಅವನಿಗೆ ಕ್ರೂರ, ಅತಿ ಅತಿ ಕ್ರೂರ ಒಂದು ಶಿಕ್ಷೆ ಆಗಬೇಕು. ಅವನ ನಮಗೆ ನಮ್ಮ ನಡುವೆ ಅವನ ಒಂದು ಶೂಟೌಟ್ ಆಗಬೇಕು, ಇಲ್ಲ ಗಲ್ಲಿಗೇರಿಸ್ಬೇಕು. ಈ ಒಂದು ವಿಷಯ ನಾನು ಹೇಳೋಕ್ಕೆ ಇಚ್ಛೆಪಡ್ತೀನಿ.